ಹೊಣೆಗಾರಿಕೆ ಮಾಡಿ ಸರ್ಕಾರದಲ್ಲಿ ಇರ್ತಕ್ಕಂಥ ಉಚ್ಚ ಸಚಿವರು, ಈ ಸಂಬಂಧಪಟ್ಟಂಥ ಉಚ್ಚ ಶಿಕ್ಷಣ ಸಚಿವರು ಕೂಡ ಇದಕ್ಕೆ ಹೊಣೆ ಹೊರಬೇಕು. ಅವರು ನನಗೇನು ಗೊತ್ತಿಲ್ಲ ಅಂತ ಹೇಳ್ತಾರೆ. ಒಬ್ಬ ಶಿಕ್ಷಣ ಸಚಿವರಾಗಿ ಈ ರೀತಿ ಬೇಜವಾಬ್ದಾರಿ ಹೇಳಿಕೆ ಕೊಡೋದು ಬಹಳ ತಪ್ಪು. ಯಾವ ಒಂದು ಸಚಿವರ ಸ್ಥಾನದಲ್ಲಿ ಇರ್ತೀರಿ ನೀವು, ಇಮಿಡಿಯೇಟ್ ಆಗಿ ಅವ್ರನ್ನ ಸೇವೆಯಿಂದ ವಜಾ ಮಾಡಬೇಕು ಮತ್ತು ತಾವು ತಮ್ಮ ಸಚಿವ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು ಅನ್ನುವಂಥ ಹೇಳಿಕೆಯನ್ನು ನಾನು ಕೊಡ್ತೇನೆ.
ಏ ಇಲ್ರಿ, ಬರ್ಲಿಲ್ಲ. ಒಂದು ನಿಮಿಷ ವೇಟ್ ಮಾಡ್ಲಿಲ್ಲ, ಏನಾಗೋದು?
ಈ ಒಂದು ಸನ್ನಿವೇಶದಲ್ಲಿ ಅವರು ನಮ್ಮ ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ, ಕರ್ನಾಟಕ ರಾಜ್ಯ ಬ್ರಾಹ್ಮಣ ಕ್ಷೇಮಾಭಿವೃದ್ಧಿ ಸಂಘ ಹಾಗೂ ಅಖಿಲ ಭಾರತೀಯ ಬ್ರಾಹ್ಮಣ ಮಹಾಸಂಘ ಹಾಗೂ ಅಖಿಲ ಕರ್ನಾಟಕ ಬ್ರಾಹ್ಮಣ ಮಹಾಸಭಾ ಇನ್ನಿತರ ಎಲ್ಲ ವಿಪ್ರ ಸಂಘಟನೆಗಳು ಒಳಗೂಡಿ ಇವತ್ತಿನ ದಿವಸ ನಾವು ಇಲ್ಲಿ ಜಿಲ್ಲಾಧಿಕಾರಿಗಳ ಕಚೇರಿಗೆ ಉಗ್ರ ಪ್ರತಿಭಟನೆ ಮಾಡಲು ಆಗಮಿಸಿದ್ದೇವೆ.
ಇಲ್ಲ ಇಲ್ರಿ ಸರ್. ಅಲ್ರಿ, ಎಕ್ಸಾಮ್ ನಡ್ಯಾಕ ಅಲ್ರಿ ಸರ್, ಎಕ್ಸಾಮ್ ನಡ್ಯಾಕ ಹುಡುಗರು ಕೊಟ್ಟಿಲ್ಲ ಆ ಟೈಮ್. ನಿಂದ್ರತ್ ಹೇಳ್ರಿ ಸರ್, ಏನಾಗೋದಿಲ್ಲ. ಒಂದು 10 ನಿಮಿಷ ಇರತ್ತೆ ಹೇಳ್ರಿ. ಏನಾಗೋದು? ಒಂದು 10 ನಿಮಿಷ ದೇಸಾಯಿ ಸರ್, ಏನ ನಿಂದ್ರತ್ ಹೇಳ್ರಿ
ಈ ಪ್ರತಿಭಟನೆ ಬರೀ ಕೇವಲ ನಾವು ಮನವಿ ಕೊಟ್ಟು ಹೋಗ್ತಾ ಇದ್ದೇವೆ ಅಂತ ತಿಳ್ಕೋಬೇಡಿ.
ಸರ. ಗಡಿಬಿಡಿ ಮಾಡ್ತೀರಿ ಸರ್, ಒಂದು 10 ನಿಮಿಷ ವೇಟ್ ಮಾಡಿರ್ತಾರೆ.
ಎಲ್ಲ ಬ್ರಾಹ್ಮಣ ಸಮಾಜದ ವತಿಯಿಂದ ಇದು ಎಚ್ಚರಿಕೆ ಗಂಟೆ, ರಾಜ್ಯಕ್ಕೆ ಎಚ್ಚರಿಕೆ ಗಂಟೆ ನಾವು ಕೊಡ್ತಾ ಇದ್ದೇವೆ.
ಏ ಇಲ್ಲ ಇಲ್ಲ
ಸರ್ಕಾರವೇ ಮುಖ್ಯವಾಗಿ ಇದನ್ನು ಹೊಣೆ ಹೊರಬೇಕು.
ಮಾತಾಡತ್ತಾರ, ಅದ ಬಿಟ್ಟು ಹೆಂಗ್ ಮಾಡ್ತಾರೆ?
ಸರ್ಕಾರ ಹೊಣೆ ಹೊತ್ತು ಅವರು ಸಿದ್ದರಾಮಯ್ಯನ ಮೊದಲು ಮಾಡಿಕೊಂಡು ಮೊದಲಿನಿಂದಲೂ ನಮ್ಮ ಜಾತಿಗೆ ಅವಶ್ಯಕವಾಗಿ ಯಾವುದೇ ಒಂದು ಸವಲತ್ತುಗಳನ್ನು ಕೊಡ್ತಾ ಇಲ್ಲ ಅವರು. ಈ ನಮಗೆ EWS ಅನ್ನುವಂಥ ಸೌಲಭ್ಯ ಆಗಲಿ, ಬೇರೆ ಯಾವುದೇ ಸೌಲಭ್ಯಗಳು ಕೂಡ ನಮಗೆ ಕೊಡ್ತಾ ಇಲ್ಲ. ಸಂವಿಧಾನದತ್ತವಾದಂಥ ಸೌಲಭ್ಯಗಳು ಕೂಡ ನಮಗೆ ದಕ್ತಾ ಇಲ್ಲ. ಅದಕ್ಕೆ ಅವರು ಎಚ್ಚರಿಕೆಯಿಂದ ನಮ್ಮ ಬ್ರಾಹ್ಮಣ ಸಮಾಜದ ಜೊತೆಗೆ ಇರಬೇಕಂತ ಒಂದು ಎಚ್ಚರಿಕೆಯನ್ನು ಕೊಡ್ತಾ ಈ ನನ್ನ ಒಂದು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಬ್ರಾಹ್ಮಣ.
ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ.
ಸ್ವಲ್ಪ ಚಂದ ಬ್ಯಾನರ್ ಬರ್ಲಿ, ಬರ್ರಿ
ಅನುರಾಗ ಕಶ್ಯಪ್ ಅನ್ನೋ ದರಿದ್ರ ಪ್ರಾಣಿಗೆ.
ಸ್ವಲ್ಪ ಬರ್ರಿ, ಎಲ್ಲರೂ ಬರ್ತೀರಿ. ಗಡಿಬಿಡಿ ಮಾಡ್ಬಿಡ್ರಿ ಸ್ವಲ್ಪ.
ಆಚಾರ ಆಚಾರ.
ಮುಂದೆ ಬರ್ರಿ, ಬರ್ರಿ ಮುಂದೆ ಬರ್ರಿ, ಮುಂದೆ ಬರ್ರಿ.
ಏ ರಾಘು. ಕೊಡ್ರಿ ಸರ್, ಮನೆ ಕೊಡ್ರಿ.
Sir sir sir
ಅಲ್ಲ, ಇದೊಂದು ಕೊಡ್ತೀನಿ ಅಂದ್ರಲ್ಲ.
ಅಲ್ಲ ಸರ್, ನೀವು ನಿಮ್ದು ಕೊಡೋರಿದ್ರಲ್ಲ.
ಕೊಡ್ತೇನೆ ಅಂದ್ರೆ
sir sir
ಮನವಿ ಡಸ್ಟ್ಬಿನ್ ಹಾಕ್ಬೇಡ್ರಿ ಸರ.
ಇಲ್ಲ ಸರ್, ಇಲ್ಲ ಇಲ್ಲ,
ಸಾಹೇಬ್ರ ಈ ಕಡೆ.
ಬರ್ರಿ ಕೃಷ್ಣ.
ನಾವು ಭಾಳ ಗಡಿಬಿಡಿ ಮಾಡ್ತಾರೆ ಅವರು.
ಇನ್ನೊಂದು ಸ್ವಲ್ಪ ಅಲ್ಲ, ಇನ್ನೊಂದು ಬ್ಯಾನರ್ ಕಾಣಿಸು.
ಇಲ್ಲ ಸರ್,
ಅಲ್ಲ, ಬ್ಯಾನರ್ ಕಾಣಿಸುವಂಗ ಇನ್ನೊಂದು ಸರ್, ಒಂದ್ ಸ್ವಲ್ಪ ಸರಿ. ಹಲೋ ಸರಿ.
ಪೇಪರ್ದವ್ರಿಗೆ ಬಿಡ್ರಿ ಸಾಹೇಬ್ರ.
ನಾವು ಅವರೇ ಅದೇವಿ ರೀ.
ಎಲ್ಲಿದ್ರೆ ಯಾವ ಪೇಪರ್?
ಹಾಂ, ಪ್ರಜಾಜ್ಞೆ.
ಸ್ವಲ್ಪ ಹಿಂದಿನ ತೆಗೀರಿ, ಸ್ವಲ್ಪ ಹಿಂದಿನ ತೆಗೀರಿ.
ಹಿಂದೆ ನಿಮ್ಮವ್ರು ಅದಾರ ಎಲ್ಲ.
ಇಲ್ಲ ಇಲ್ಲ ಇಲ್ಲ, ನಾನು ಅದೇ ಮಾಡತ್ತೀನಿ ರೀ, ತೀತಿಲ್ರಿ.
ಆಚಾರ.
ಒಂದು ನಿಮಿಷ ಸೈಡ್, ಒಂದು ನಿಮಿಷ ಸೈಡ್.
ಈ ರೋಡ್ ಮೇಲೆ ಇದ್ದಿದ್ ಬೈಕ್ ಎಲ್ಲ ಸ್ವಲ್ಪ ಪಾರ್ಕಿಂಗ್ ನಲ್ಲಿ ಹತ್ಕೊಂಡ್ ಬಿಡ್ರಿ. ರೋಡ್ ಮೇಲೆ ಇದ್ದಿದ್ ಬೈಕ್ ಯಾವ ವೆಹಿಕಲ್ ಬರ್ತಾ ಇಲ್ಲ. ಜನಿವಾರ ತೆಗಿಸಿದ ಭ್ರಷ್ಟ ಅಧಿಕಾರಿಗೆ ಬೇಕೇ ಬೇಕು, ಬೇಕೇ ಬೇಕು. ಆವಾಜ್ ದೋ, ಆವಾಜ್ ದೋ.
ಬ್ರಾಹ್ಮಣತ್ವಕ್ಕೆ, ಬ್ರಾಹ್ಮಣತ್ವಕ್ಕೆ
ಜೈ ಪರಶುರಾಮ್.
ಜೈ ಪರಶುರಾಮ್.
ಅಖಿಲ ಭಾರತೀಯ ಸಮಸ್ತ ಬ್ರಾಹ್ಮಣ ಸಮಾಜಕ್ಕೆ, ಸಮಸ್ತ ಬ್ರಾಹ್ಮಣ ಸಮಾಜಕ್ಕೆ ಧಿಕ್ಕಾರ, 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 ಧಿಕ್ಕಾರ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೇಲಿಂದ ಮೇಲೆ ಒಂದು ಅವಮಾನಕ್ಕೆ ಒಳಗಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಮಾಡ್ತಾ ಇದೆ. ಯಾವುದೇ ಒಂದು ದುಷ್ಟ ಭಾವನೆ, ದುಷ್ಟ ಶಕ್ತಿಗಳಿಗೆ ಪ್ರಚೋದನೆ ಮಾಡದೇ ಇರತಕ್ಕಂಥ ಸಮಾಜ ಬ್ರಾಹ್ಮಣ ಸಮಾಜ. ಎಲ್ಲ ಬ್ರಾಹ್ಮಣರು ಯಾವತ್ತೂ ಇವತ್ತಿನ ದಿವಸ ಧಾರ್ಮಿಕ ಆಚರಣೆ ಮಾಡದೇ ಇರತಕ್ಕಂಥ ಇರ್ಬೋದು, ಬೇರೆ ಯಾರಿಗೂ ಕೆಡಕನ್ನು ಬಯಸದೇ ಇರತಕ್ಕಂಥ ಒಂದು ಸಮಾಜ. ಅಂಥ ಒಂದು ಸಮಾಜ ತಮ್ಮ ಅರ್ಹತೆಯ ಮೇಲೆ ಪರೀಕ್ಷೆಗೆ ಕುಳಿತುಕೊಳ್ಳಲು ಹೊರಟಾಗ, ಅದು ಸಿಇಟಿ ಪರೀಕ್ಷೆಗೆ, ಅಲ್ಲಿಯೂ ಕೂಡ ಮತ್ತು ರಿಸರ್ವೇಷನ್ನು, ಅಲ್ಲಿಯೂ ಕೂಡ ಮತ್ತು ಸಾಕಷ್ಟು ಒಂದು ಅಡೆತಡೆಗಳನ್ನು ನೀಡ್ತಾ ಬಂದರೂ ಕೂಡ ಅಂಥ ಎಲ್ಲವನ್ನು ಸಹಿಸಿ ಪರೀಕ್ಷೆಯಲ್ಲಿ ತೇರ್ಗಡೆ ಆಗಬೇಕು ಅಂತನ್ನುವಂಥ ಹುಮ್ಮಸ್ಸಿನಿಂದ ಹೋಗ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಅಡೆತಡೆ ಉಂಟು ಮಾಡಿ ಈ ಒಂದು ಸನ್ನಿವೇಶ ನಿರ್ಮಾಣ ಮಾಡಿದ್ದಾರೆ. ಅದು ಯಾವ ರೀತಿ ಅಡೆತಡೆ ಅಂತಂದರೆ, ಕೇವಲ ಸಾಮಾನ್ಯವಾಗಿ ನೀವು ಬರಬೇಡ, ಇಲ್ಲಿ ಯಾವುದೂ ನೀವು ನಿಮ್ಗೆ ಅಲೌ ಮಾಡೋಂಗಿಲ್ಲ ಅಂತನ್ನುವಂಥ ಅಡೆತಡೆ ಅಲ್ಲ. ಧರ್ಮದ ಒಂದು ಆಧಾರವಾದ ಯಜ್ಞೋಪವೀತಕ್ಕೆ ಅಪಮಾನ. ಯಾವ ಬ್ರಾಹ್ಮಣ ವಿಪ್ರನಾಗ್ತಾನೆ, ದ್ವಿಜತ್ವ ಪಡಿತಾನೆ, ಯಜ್ಞೋಪವೀತ ಧಾರಣೆ ಮಾಡಿ ದ್ವಿಜತ್ವ ಪಡಿತಾನೆ, ಅಂಥ ಒಂದು ಬ್ರಾಹ್ಮಣ ಇವತ್ತಿನ ದಿವಸ ಆ ಯಜ್ಞೋಪವೀತಕ್ಕೆ ಅಪಮಾನ ಮಾಡ್ತಕ್ಕಂಥ ಒಂದು ಸನ್ನಿವೇಶ ಸರ್ಕಾರ ಉಂಟು ಮಾಡಿದೆ. ಈ ಸರ್ಕಾರವೇ, ನಾನು ನೇರವಾಗಿ ಹೇಳ್ತಾ ಇದ್ದೇನೆ, ಸರ್ಕಾರ ತಾನೇ ಚೂಟುತ್ತದೆ, ತಾನೇ ರಮಿಸ್ತದೆ. ಇವತ್ತೊಂದು ಅಧಿಕಾರಿಗಳ ಮುಖಾಂತರ ಈ ಒಂದು ತಮ್ಮ ಮೇಲೆ ಬಂದಿರತಕ್ಕಂಥ ಜಾತಿ ಗಣತಿಯ ಒಂದು ವಿಷಬೀಜ ಈ ಜನರ ಮನಸ್ಸಿನಿಂದ ಬೇರೆ ಕಡೆ ತಿರುಗಿಸೋದಕ್ಕಾಗಿ ಇದನ್ನು ಯಾಕೆ ಮಾಡಿರಬಾರ್ದು ಅಂತನ್ನೋಂಥ ಸಂಶಯ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಅವರು ಯಾವುದೋ ಒಬ್ಬ ಅಧಿಕಾರಿ ಮಾಡಲಿಕ್ಕೆ ಸಾಧ್ಯನೇ ಇಲ್ಲ. ಅವನಿಗೆ ಹಿಂದೆ ಸಾಕಷ್ಟು ಬೆಂಬಲ ಇರ್ತದೆ, ಸರ್ಕಾರಿ ಬೆಂಬಲ ಇರ್ತದೆ ಅಂತ ಅನ್ನುವಂಥ ಒಂದು ನಿರ್ದಿಷ್ಟ ಒಂದು ಧೋರಣೆ ಮೇರೆಗೆ ಈ ಒಂದು ಕೃತ್ಯವನ್ನು ಸರ್ಕಾರಿ ಅಧಿಕಾರಿಗಳು ಎಸಗಿದ್ದಾರೆ. ಅದು ಕೇವಲ ಒಂದು ಎರಡು ಕೇಂದ್ರಗಳಲ್ಲಿ ಮಾತ್ರ ಈ ರೀತಿ ಘಟನೆ ಆಗಿದೆ, ಉಳಿದ ಯಾವ ಕೇಂದ್ರಗಳಲ್ಲಿಯೂ ಆಗಿಲ್ಲ. ಯಾಕೆ ಜನಿವಾರ ಧರಿಸಿದವರಿಗೆ ಗಂಟೆ ಏನಾದರೂ ಹೋಗ್ತಾ ಇತ್ತಾ? ಜನಿವಾರ ಚೆಕ್ ಮಾಡ್ತಿದ್ರೆ ಅಲ್ಲಿ ಕಾಪಿ ನಡೀತೈತಾ ಜನಿವಾರದಿಂದ? ಅಲ್ಲಿ ಏನು ಇವರು ಸಾಫ್ಟ್ವೇರ್ದು ಯಾವುದಾದ್ರೂ ಡಿವೈಸ್ ಕೂಡ್ಸ್ಕೊಂಡಿದ್ರ ಅವರು? ಅಂಥ ಒಂದು ಪರೀಕ್ಷೆ ನಡೆಸ್ತಾ ಇದ್ದಾಗ ಜನಿವಾರ ಧರಿಸ್ತಾ ಇದ್ದರೆ ಅಂಥ ಜನಿವಾರದ ಮೇಲೆ ಆಕ್ರೋಶ ವ್ಯಕ್ತಪಡಿಸಿ ಆ ಜನಿವಾರವನ್ನು ಕಿತ್ತೆಸೆಯಬೇಕು ಅನ್ನುವಂಥ ನಿರ್ದಾಕ್ಷಿಣ್ಯವಾದಂತಹ ಒಂದು ಘಟನೆ ಇಲ್ಲಿ ನಡೀತಾ ಇದೆ. ಅಂಥ ಪರಿಸ್ಥಿತಿಯಲ್ಲಿಯೂ ಕೂಡ ಒಬ್ಬ ದಿಟ್ಟ ಯುವಕ, ದಿಟ್ಟ ವಿದ್ಯಾರ್ಥಿ ತಾನು ಜನಿವಾರ ಧರಿಸೋದು ತೆಗೆಯೋದಿಲ್ಲ, ನಾನು ಪರೀಕ್ಷೆ ತ್ಯಾಗ ಮಾಡ್ತೇನೆ, ಜನಿವಾರನ ತೆಗೆಯೋದಿಲ್ಲ ಅಂತ ಹೇಳಿಕೆಯನ್ನು ಕೊಟ್ಟಿದ್ದಾನೆ.
ಅದು ಅವನ ದಿಟ್ಟತನಕ್ಕೆ, ಅವನ ಧೈರ್ಯಕ್ಕೆ ನಾವು ಎಲ್ಲರೂ ಮೆಚ್ಚಲೇಬೇಕಾದಂಥ ಸನ್ನಿವೇಶ ಇದೆ. ಇವತ್ತಿನ ದಿವಸ ಬ್ರಾಹ್ಮಣರು
ಆವಾಜ್ ದೋ. ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ,
ರೋಡ್ ಮೇಲೆ ಹೋಗುದಿಲ್ಲ ಅವ್ರು.
ಜನಿವಾರ ತೆಗೆಸಿದ ಭ್ರಷ್ಟ ಅಧಿಕಾರಿಗೆ.
ಏ, ಹೊಡಿತಾರ ಬಿಡ್ರಿ, ಇಲ್ಲ ಹಾಕ್ತಿರ್ತಾರೆ, ಸಿಗಲ್ಲ ಹಾಕ್ತಿರ್ತಾರೆ, ತಲೆ ಕೆಡಿಸ್ಕೊಡ್ರಿ.
ಟಿ ಶರ್ಟ್ ತೊಗೊಂಡ್ರೆ ಇನ್ನೂ ಬಂದಿಲ್ಲ.
ಇವತ್ತಿನ ದಿವಸ ರಾಜ್ಯ ಸರ್ಕಾರ ನಮ್ಮ ಬ್ರಾಹ್ಮಣ ಸಮಾಜವನ್ನು ಉಗ್ರ ಹೋರಾಟಕ್ಕೆ ಇಳಿಸುವಂಥ ಒಂದು ಕೃತ್ಯಕ್ಕೆ ಇಳಿದಿದೆ. ರಾಜ್ಯ ಸರ್ಕಾರ ಮೊದಲು ನಮ್ಮ ಬ್ರಾಹ್ಮಣ ಸಮಾಜದ ಅಂಕಿ ಸಂಖ್ಯೆಗಳನ್ನು ವಿವಿಧ ವಿವಿಧ ಗುಂಪುಗಳಲ್ಲಿ ಒಡೆದು ನಮ್ಮ ಜನಗಣತಿಯಲ್ಲಿ ಅನ್ಯಾಯ ಮಾಡಿದೆ.
ಒಂದ್ ನಿಮಿಷ ಸರ್.
ರಾಜ್ಯ ಸರ್ಕಾರ ಜನಗಣತಿಯಲ್ಲಿ ಬ್ರಾಹ್ಮಣ ಸಮಾಜವನ್ನು ಚಿಕ್ಕ ಚಿಕ್ಕ ಗುಂಪುಗಳಲ್ಲಿ ತೋರಿಸಿ ನಮ್ಮ ಸಮಾಜವನ್ನು ಅತ್ಯಂತ ಸಣ್ಣ ಸಮಾಜವನ್ನು ಕಾಣಿಸುವ ಪ್ರಯತ್ನ ಮಾಡಿದ್ದು ಖಂಡನೀಯ. ಇಂಥ ಒಂದು ಕೃತ್ಯ ಮರೆಮಾಚಲಿಕ್ಕೆ ತಮ್ಮ ಅಧಿಕಾರಿಗಳ ಮೂಲಕವೇ ಒಂದೆರಡು ಸ್ಥಳಗಳಲ್ಲಿ ವಿದ್ಯಾರ್ಥಿಗಳ ಜನಿವಾರಕ್ಕೆ ಕೈ ಹಾಕುವಂಥ ಕ್ರಮ ಕೈಗೊಂಡಿದೆ ಎಂಬ ಪ್ರಬಲ ಸಂಶಯ ನಮಗೆ ಉಂಟಾಗ್ತಾ ಇದೆ. ವಿಷಯಾಂತರ ಮಾಡಬೇಕು, ಜನರ ಒಂದು ಈ ಜನಸಂಖ್ಯೆ ಗಣನೆಯನ್ನು ಮತ್ತೊಂದೆಡೆಗೆ ಈ ವಿಷಯವನ್ನು ಸ್ಥಳಾಂತರ ಮಾಡಬೇಕು ಅಂತೇಳಿ ಈ ಕೃತ್ಯ ಮಾಡಿದ್ದಾರೆ. ರಾಜ್ಯ ಸರ್ಕಾರ ಈ ಬ್ರಾಹ್ಮಣ ಒಂದು ಸಮುದಾಯವನ್ನು ಸಣ್ಣ ಸಮುದಾಯ ಅಂತ ತಪ್ಪಾಗಿ ತಿಳ್ಕೊಂಡಿದೆ. ನಮ್ಮ ಶಕ್ತಿ ನಾವು ಮುಂದಿನ ದಿನಗಳಲ್ಲಿ ಅತ್ಯಂತ ಉಗ್ರವಾಗಿ ಹೋರಾಟ ಮಾಡೋದ್ರ ಮೂಲಕ ತೋರಿಸ್ತೇವೆ. ಇವತ್ತಿನ ದಿವಸ ಅವರ ಅಧಿಕಾರಿಗಳೇ ಜನಿವಾರ ತೆಗೆಸುವುದು ಯಾವುದೇ ಕಾರಣ ಇಲ್ಲ ಅಂತ ತಿಳ್ಕೊಂಡು ಒಪ್ಕೊಂಡಿದ್ದಾರೆ. ಆದ್ದರಿಂದ ರಾಜ್ಯ ಸರ್ಕಾರ ಬೇಷರತ್ತಾಗಿ ಕ್ಷಮೆ ಯಾಚಿಸಬೇಕು. ವಿದ್ಯಾರ್ಥಿಗೆ ಆತನ ಅರ್ಹತೆಗೆ ತಕ್ಕಂತೆ ಆತನಿಗೆ ಒಂದು ಉನ್ನತ ಶಿಕ್ಷಣದಲ್ಲಿ ಆತನಿಗೆ ಒಂದು ಅವಕಾಶ ಕಲ್ಪಿಸಬೇಕು. ಇಲ್ಲವಾದಲ್ಲಿ ಆತನಿಗೆ ಪರೀಕ್ಷೆಗೆ ಅವಕಾಶ ಕೊಡಬೇಕು. ಮತ್ತು ಈ ಹೀನ ಕೃತ್ಯ ಮಾಡಿದ ಅಧಿಕಾರಿಗೆ ಆತನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಿ ಆತನನ್ನು ಜೈಲಿಗೆ ಹಾಕಬೇಕಂತೇಳಿ ಈ ಮೂಲಕ ಆಗ್ರಹ ಪಡಿಸ್ತೇನೆ.
ಬ್ರಾಹ್ಮಣ ಸಮಾಜಕ್ಕೆ
ಅದೇ ರೀತಿ ಅನುರಾಗ್ ಕಶ್ಯಪ್ ಅನ್ನೋ ಒಂದು ಪ್ರಾಣಿ ಇವತ್ತು ನಮ್ಮ ಸಮಾಜದ ವಿರುದ್ಧ ಅತ್ಯಂತ ಹೀನವಾದ ಒಂದು ಸ್ಟೇಟ್ಮೆಂಟ್ ನೀಡಿದ್ದಾನೆ. ಆತನ ವಿರುದ್ಧವೂ ಸಹ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕು. ಇಲ್ಲದೆ ಹೋದರೆ ಅವನ ಮನೆಯ ಮೇಲೆ ಮುತ್ತಿಗೆ ಹಾಕಿ ಆತನ ವಿರುದ್ಧ ಆತನ ಏನು ಶಬ್ದ ಹೇಳಿದಾನೆ ಅದನ್ನೇ ನಾವು ಮಾಡಬೇಕಾದ ಪ್ರಸಂಗ ಉಂಟಾಗ್ತದೆ. ನಾವು ಬ್ರಾಹ್ಮಣ ಸಮಾಜದವರು ಅಷ್ಟು ಒಂದು ಹೀನ ಕೃತ್ಯಕ್ಕೆ ಹೋಗೋದಿಲ್ಲ. ಆತನ ವಿರುದ್ಧ ಸರ್ಕಾರ ಕೂಡಲೇ ಕ್ರಮ ಕೈಗೊಳ್ಳಬೇಕಂತೇಳಿ ನಾನು ಆಗ್ರಹ ಪಡಿಸ್ತೇನೆ.
ಆಮೇಲೆ ಒಂದು ಈ ಸಲ ಫಿಲ್ಮ್ ರಿಲೀಸ್ ಆಗಿದೆ ಕರ್ನಾಟಕದ ಮಾಡಬಾರ್ದು.
ಈಗ ಸನ್ನಿಧರಲ್ಲಿ ಆತನ ಒಂದು ಚಿತ್ರ ರಿಲೀಸ್ ಆಗೋದಿದೆ.
ಮೊಕದ್ದಮೆ ಹಾಕಿದ್ರೆ
ಅಂತಹ ಒಂದು ಚಿತ್ರದ ಚೀಪ್ ಪಬ್ಲಿಸಿಟಿಗೆ ಅಂತ ಒಂದು ಹೇಳಿಕೆ ಕೊಡ್ತಾ ಇದ್ದಾನೆ. ಎಲ್ಲ ಬ್ರಾಹ್ಮಣ ಸಮುದಾಯ, ಬರೀ ಬ್ರಾಹ್ಮಣ ಸಮುದಾಯವಲ್ಲ, ಎಲ್ಲ ಹಿಂದೂಗಳು ಒಗ್ಗಟ್ಟಾಗಿ ಆತನ ಒಂದು ಚಿತ್ರವನ್ನು ಸತ್ಯಾನಾಶ ಮಾಡಿ ತೆಗೆದಬೇಕು.
ಹಿಂದೂಗಳು, ಯಾವುದೇ ಜಾತಿ.
ಯಾರೂ ಆ ಚಿತ್ರವನ್ನು ನೋಡಬಾರ್ದು, ಬಹಿಷ್ಕಾರ ಹಾಕಬೇಕು, ಒಗ್ಗಟ್ಟಾಗಬೇಕಂತೇಳಿ ಈ ಮೂಲಕ ಕೇಳ್ತೇನೆ. ಆತನ ಮೇಲೆ ಕ್ರಿಮಿನಲ್ ಮೊಕದ್ದಮೆ ದಾಖಲಿಸಲೇಬೇಕು ಅಂತೇಳಿ ಈ ಮೂಲಕ ಸಮಸ್ತ ಬ್ರಾಹ್ಮಣರ ಪರವಾಗಿ ಆಗ್ರಹ ಪಡಿಸ್ತೇನೆ.
ದಮ್ ದಮ್.
ಶೀಘ್ರವಾಗಿ ಶೀಘ್ರವಾಗಿ.
ಮಾತಾಡ್ರಿ ಒಂದ್ ನಿಮಿಷ. ಅಲ್ಲಲ್ಲ, ನೀವು ಮಾತಾಡ್ರಿ.
ಸುರೇಶ ಸಲ.
ಬ್ರಾಹ್ಮಣ ವಿರೋಧಿ ಭ್ರಷ್ಟ ಸರ್ಕಾರಕ್ಕೆ,
ಮಾತಾಡ್ರಿ.
ಸಿದ್ದರಾಮಯ್ಯನಿಗೆ, ಸಿದ್ದರಾಮಯ್ಯನಿಗೆ, ಭ್ರಷ್ಟ ಸಿದ್ದರಾಮಯ್ಯನಿಗೆ, ಕಾನೂನು ಹದಗೆಡಿಸುತ್ತಿರುವ ಸಿದ್ದರಾಮಯ್ಯನಿಗೆ, ಬ್ರಾಹ್ಮಣರ ಅವಹೇಳನ ಮಾಡಿದ ಅಧಿಕಾರಿಗಳಿಗೆ, ಬ್ರಾಹ್ಮಣ ವಿದ್ಯಾರ್ಥಿಗೆ ಅನ್ಯಾಯ ಮಾಡಿದ ಅಧಿಕಾರಿಗೆ ಧಿಕ್ಕಾರ, ಧಿಕ್ಕಾರ.
ಹೇಳಿ ಹೇಳಿ.
ಬ್ರಾಹ್ಮಣ ವಿದ್ಯಾರ್ಥಿಗೆ ಅನ್ಯಾಯ ಮಾಡಿದ ಅಧಿಕಾರಿಗೆ
ನಮಸ್ಕಾರ ಹೆಣ್ಮಕ್ಳು ಮಾತಾಡ್ರಿ 1 ಸೆಕೆಂಡ್. ಎಲ್ಲರಿಗೂ ನಮಸ್ಕಾರ. ನಮ್ಮದು ಸಮಸ್ತ ವಿಜಯಪುರ ವಿಪ್ರ ಸಮಾಜಮುಖಿ ಮಹಿಳಾ ಮಂಡಳಿಯಿಂದ ನಾವೆಲ್ಲರೂ DC office ನಾವು ಮನವಿ ಕೊಡ್ಲಿಕ್ಕೆ ಬಂದಿದ್ದೇವೆ. ಕಾರಣ ಎಲ್ಲರಿಗೂ ಗೊತ್ತಿದ್ದೇ ವಿಷಯ, ಇದು ಬ್ರಾಹ್ಮಣರೇ ಆದಂತ ದೊಡ್ಡ ದೊಡ್ಡ ಅಪರಾಧ. ಇದನ್ನ ಎಲ್ಲಾರು ಎಷ್ಟು ನಾವು ಬೇಗನೆ ನಾವು ಸಲಡಿಗೊಳಿಸ್ತೀವಿ, ಮುಂದಿನ ಯಾವ ಕೆಟ್ಟ ಕೆಲಸನೂ ಆಗ್ಬಾರ್ದು. ಎಲ್ಲಾ ಹಿಂದೂಗಳು ಒಕ್ಕಟ್ಟಾಗಿ ಇದಕ್ಕೆ ಇನ್ನ ಜೋರಾಗಿ ನಾವು ಮಾಡಬೇಕಾಗಿ ನಮ್ಮ DC ಸಾಹೇಬರಿಗೆ ನಾವೆಲ್ಲ ಮನವಿ ಸಲ್ಲಿಸ್ತೀವಿ ಇಂತ ಹೇಳಿ ಎಲ್ಲರೂ ಒಕ್ಕಟ್ಟಾಗ್ಬೇಕು. ಬ್ರಾಹ್ಮಣ ಸಮಾಜಕ್ಕೆ ಜಯವಾಗಲಿ, ಬ್ರಾಹ್ಮಣ ಸಮಾಜಕ್ಕೆ ಜಯವಾಗಲಿ.
ನಾವು ಅಯ್ಯಯ್ಯೋ ಅಂತೀವಿ, ನೀವು ಅನ್ಯಾಯ ಅನ್ರಿ. ಅಯ್ಯಯ್ಯೋ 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 ಅಯ್ಯಯ್ಯೋ.
ಬ್ರಾಹ್ಮಣ ವಿರೋಧಿ ನಾಲಾಯಕ್ ಅಧಿಕಾರಿಗೆ, ಬ್ರಾಹ್ಮಣ ವಿರೋಧಿ ನಾಲಾಯಕ್ ಅಧಿಕಾರಿಗೆ, ಬ್ರಾಹ್ಮಣ ವಿರೋಧಿ ಅನುರಾಗ್ ಕಶ್ಯಪ್ಗೆ, ಭ್ರಷ್ಟ ಸರ್ಕಾರಕ್ಕೆ, ಜನಿವಾರ ವಿರೋಧಿ ಭ್ರಷ್ಟ ಸರ್ಕಾರಕ್ಕೆ.